ಬಿ ಎಲ್ ಡಿ ಇ ಸಂಘದ ಶ್ರೀಮತಿ ಬಂಗಾರಮ್ಮ ಸಜ್ಜನ್ ಕ್ಯಾಂಪಸ್ ಉಪನ್ಯಾಸಕರ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಫ್ಯಾಕಲ್ಟಿ ರಿಕ್ರೂಟ್ಸ್ ಅಂದರೆ ಇಲ್ಲಿ ನೇಮಕಾತಿಯನ್ನು ಕೂಡ ಇಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಬಿ ಎಲ್ ಡಿ ಅಸೋಸಿಯೇಷನ್ಸಲ್ಲಿ ಇಲ್ಲಿ ಹುದ್ದೆಗಳು ಇಲ್ಲಿ ನಿಮಗೆ ಕಂಡುಬರುತ್ತವೆ. ಇಲ್ಲಿ ಡಿಪಾರ್ಟ್ಮೆಂಟ್ ಎಲೆಕ್ಟ್ರಿಕಲ್ ಎಲೆಕ್ಟ್ರಿಕಲ್ಸ್ ಇಂಜಿನಿಯರಿಂಗ್ ಅಂದರೆ ಇಲ್ಲಿ ಪ್ರೊಫೆಸರ್ ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನಿಸಲಾಗಿದೆ. ಕ್ವಾಲಿಫಿಕೇಷನ್ ಇಲ್ಲಿ ಮತ್ತು ಎಕ್ಸ್ಪೀರಿಯನ್ಸ್ ಇಲ್ಲಿ ಆಧಾರದ ಮೇಲೆ ಇಲ್ಲಿ ಪ್ರೊಫೆಸರ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಬಿ ಇ ಎಮ್ ಟೆಕ್ ಅಥವಾ P H D relevant branches with ಹತ್ತು ವರ್ಷಗಳ ಕಾಲ ಇಲ್ಲಿ ನೀವು ಅನುಭವವನ್ನು ಹೊಂದಿರಲೇಬೇಕಾಗಿರುತ್ತದೆ. ಈ ರೀತಿಯಾಗಿ ಇಲ್ಲಿ ನೀವು ಇಲ್ಲಾಂದರೆ ಐದು ವರ್ಷಗಳ ಕಾಲ ನೀವು ಮಿನಿಮಮ್ ಅನುಭವ ಈ ಹುದ್ದೆಗೆ ನೀವು ಹೊಂದಿರಬೇಕು. ನಂತರ ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ಹುದ್ದೆಗೆ ಕೂಡ ಇದು ಕೂಡ ಅಸೋಸಿಯೇಟ್ ಪ್ರೊಫೆಸರ್ ಹುದ್ದೆಯಾಗಿದ್ದು, ಇದಕ್ಕೆ ವಿದ್ಯಾರ್ಹತೆ ಬಿ ಇ ಎಮ್ ಟೆಕ್ ಅಥವಾ ಪಿ ಎಚ್ ಡಿಯಲ್ಲಿ ನೀವು ರಿ ರಿಲೆವೆಂಟ್ ಬ್ರಾಂಚಸ್ ವಿತ್ ಎಂಟು ವರ್ಷಗಳ ನೀವು ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇಲ್ಲಿ ಹೊಂದಿರಬೇಕು. Out of the which latest three years must have the P H D, ಅಂದರೆ ಮೂರು ವರ್ಷದ ಒಂದು ಪಿ ಎಚ್ ಡಿ ನೀವು ಇದರಲ್ಲಿ ಕಂಪ್ಯೂಟರ್ ನೀವು ಇಲ್ಲಿ ಕಂಪಲ್ಸರಿಯಾಗಿ ಪೂರ್ಣಗೊಳಿಸಿರಬೇಕು. P H D publications of the guiding P H D student ಅಂದರೆ ನೀವು ಇಲ್ಲಿ ಪಿ ಎಚ್ ಡಿಯನ್ನು ಹೊಂದಿರದ ಅಭ್ಯರ್ಥಿಗಳಿಗೆ ಇಲ್ಲಿ ಮೊದಲ ಆದ್ಯತೆಯನ್ನು ಕೂಡ ಇಲ್ಲಿ ನಿಮಗೆ ನೀಡಲಾಗುತ್ತದೆ. ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ಇಲ್ಲಿ ಸಿ ಎಸ್ ಸಿ ಅಂದರೆ ಇಲ್ಲಿ ಅವರ ವಿದ್ಯಾರ್ಥಿ ಅವರು ಕೂಡ ಇಲ್ಲಿ ಅಸೋ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ಆ ಹುದ್ದೆಯನ್ನು ಇಲ್ಲಿ ಅರ್ಜಿ ಆಹ್ವಾನಿಸಲಾಗಿದೆ. ಇಲ್ಲಿ ಬಿ ಎ ಈ ಬಿ ಟೆಕ್ ಮತ್ತು ಎಮ್ ಎ ಎಮ್ ಇ ಅಥವಾ ಎಮ್ ಟೆಕ್ನಲ್ಲಿ ಅವರು ಅಧ್ಯಯನ ಮಾಡಿ ವಿತ್ ಫಸ್ಟ್ ಕ್ಲಾಸ್ನಲ್ಲಿ ಅಂದರೆ ಫಸ್ಟ್ ಕ್ಲಾಸ್ನವರು ತೇರ್ಗಡೆ ಹೊಂದಿರಬೇಕು. ಮಾಹಿತಿಗಾಗಿ ಬಂಗಾರಮ್ಮ ಸಜ್ಜನ್ ಕ್ಯಾಂಪಸ್, ಬಿ ಎಂ ಪಾಟೀಲ್ ರೋಡ್, ವಿಜಯಪುರ ಇವರನ್ನು ನೀವು ಸಂಪರ್ಕಿಸಬಹುದು. ಫೋನ್ ನಂಬರ್ ಕೂಡ ಇದೆ, ಅದನ್ನು ನೀವು ಸಂಪರ್ಕಿಸಬಹುದು. ಜೆ ಎಸ್ ಎಸ್ ಮಹಾವಿದ್ಯಾಲಯ ಪೀಠ ಮೈಸೂರು ಇಲ್ಲಿ ಬೇಕಾಗಿದ್ದಾರೆ. ಅಂದರೆ ಇಲ್ಲಿ ಮೈಸೂರಿನ ಊಟಿ ರಸ್ತೆಯಲ್ಲಿರುವ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿ ಸಂಸ್ಕೃತ ಸಂಶೋಧನಾ ಕೇಂದ್ರಕ್ಕೆ ಸಹಾಯಕ ಸಂಶೋಧಕ ಹುದ್ದೆಗೆ ಆಸಕ್ತ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಅಂದರೆ ಇಲ್ಲಿ ಸಹಾಯಕ ಸಂಶೋಧಕ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದಕ್ಕೆ ಆಸಕ್ತ ಹೊಂದಿದ ಅಭ್ಯರ್ಥಿಗಳು J S S C A C S dot E D U dot I ಇನ್ಗೆ ಭೇಟಿ ನೀಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಈ ವಿಳಾಸಕ್ಕೆ ನೀವು ಅಲ್ಲಿ ಸಂಪರ್ಕಿಸಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಇದು ಸಹಾಯಕ ಸಂಶೋಧಕರ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಭಾರತೀಯ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನೇಮಕಾತಿ ನಡೆಯುತ್ತಾ ಇದೆ. ಕೇಂದ್ರ ನೇಮಕಾತಿ ಮತ್ತು ಪದೋನ್ನತಿ ವಿಭಾಗ, ಕಾರ್ಪೊರೇಟ್ ಕೇಂದ್ರ, ಮುಂಬೈ. ಇದು ಮುಂಬೈಯಲ್ಲಿ ಕಂಡುಬರುವ ನೇಮಕಾತಿಯಾಗಿದೆ. ಇಲ್ಲಿ ನಿಯಮಿತ ಗುತ್ತಿಗೆ ಆಧಾರದ ಮೇಲೆ ಸ್ಪೆಷಲಿಸ್ಟ್ ವರ್ಗದ ಅಧಿಕಾರಿಗಳ ನೇಮಕಾತಿ. ಅಂದರೆ ಇಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಇಲ್ಲಿ ನೇಮಕ ಮಾಡಿಕೊಳ್ತಾ ಇದ್ದಾರೆ. ಇಲ್ಲಿ ಹುದ್ದೆಯ ಹೆಸರು defence banking administrator air force. ಅಂದರೆ ಇಲ್ಲಿ ಹುದ್ದೆ ಒಂದು ಹುದ್ದೆ, ಇಲ್ಲಿ ಯಾವುದೇ ರೀತಿಯ ಜಾತಿ ಅನ್ವಯಿಸುವುದಿಲ್ಲ. ವಿಧ ಇದು ಗುತ್ತಿಗೆ ಆಧಾರದ ಮೇಲೆ ಮಾಡಿಕೊಳ್ಳಲಾಗಿದೆ. ನಂತರ ಸರ್ಕಲ್ ಡಿಫೆನ್ಸ್ ಬ್ಯಾಂಕಿಂಗ್ ಅಡ್ಮಿನಿಸ್ಟ್ರೇಟರ್, ಇದು ಈ ಹುದ್ದೆ ಬೆಂಗಳೂರಿನಲ್ಲಿ ನಿಮಗೆ ಕಂಡುಬರುತ್ತದೆ. ಇದು ಕೂಡ ಒಂದು ಹುದ್ದೆ, ಇದಕ್ಕೆ ಯಾವುದೇ ಮೀಸಲಾತಿ ಅನ್ವಯಿಸುವುದಿಲ್ಲ ಮತ್ತು ಇದು ಇದು ಕೂಡ ಗುತ್ತಿಗೆ ಆಧಾರದ ಮೇಲೆ ತುಂಬಿಕೊಳ್ತಾ ಇದ್ದಾರೆ. ನಂತರ ಸರ್ಕಲ್ ಡಿಫೆನ್ಸ್ ಬ್ಯಾಂಕಿಂಗ್ ಅಡ್ಮಿನಿಸ್ಟ್ರೇಟರ್ ಚಂಡೀಗಢನಲ್ಲಿ ಕೂಡ ಈ ಹುದ್ದೆ ಕಂಡುಬರುತ್ತದೆ. ಇದು ಕೂಡ ಒಂದು ಹುದ್ದೆ. ಇದು ಕೂಡ ಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸ್ತಾ ಇರುತ್ತದೆ. ನಂತರ ಚಾರ್ಟೆಡ್ ಅಕೌಂಟ್ ಅಂದರೆ ಸಿ ಎ, ಇದು ಒಂಬತ್ತು ಹುದ್ದೆಗಳು. ಇದು ಎಮ್ ಎಮ್ ಜಿ ಎಸ್ ಎರಡು, ಅಂದರೆ ಇದು ನಿಯಮಿತವಾದ ಒಂದು ಹುದ್ದೆಯಾಗಿರುತ್ತದೆ. ಇದಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನಂತರ ರಿಸರ್ಚ್ ಎನಲಿಸ್ಟ್ ಫೋರೆಕ್ಸ್, ಇದು ಕೂಡ ಒಂದು ಹುದ್ದೆ. ಇದು ಕೂಡ M M G S three, ಗುತ್ತಿಗೆ ಆಧಾರದ ಮೇಲೆ. ನಂತರ ರಿಸರ್ಚ್ ಎನಲಿಸ್ಟ್ ಇಕ್ವಿಟಿ ಎರಡು ಹುದ್ದೆ. ಇದು ಕೂಡ M M G N S ಮೂರು ಕೃಪಾಂಕದ ಮೇಲೆ ಈ ಹುದ್ದೆಯನ್ನು ತುಂಬಿಕೊಳ್ತಾ ಇದ್ದಾರೆ. ಇದು ಕೂಡ ಗುತ್ತಿಗೆ ಆಧಾರದ ಮೇಲೆ. ಇಲ್ಲಿ ರಿಸರ್ಚ್ ಎನಲಿಸ್ಟ್ ಪ್ರೈವೇಟ್ ಪ್ರೈವೇಟ್ ಅಂದರೆ ಇದು ಕೂಡ ಇಲ್ಲಿ ಎರಡು ಹುದ್ದೆಗಳು ಕಂಡುಬರುತ್ತೆ. ಇದು ಕೂಡ ಗುತ್ತಿಗೆ ಆಧಾರದ ಮೇಲೆ ಇದು ಸಹ ನಮಗೆ ಕಂಡುಬರುತ್ತದೆ. ನಂತರ ಇಲ್ಲಿ ಕ್ಲೈಮೇಟ್ ರಿಸ್ಕ್ ಸ್ಪೆಷಲಿಸ್ಟ್ ಎರಡು ಹುದ್ದೆಗಳು. ಇದು ಕೂಡ ನಿಯಮಿತವಾದ ಒಂದು ಹುದ್ದೆಯಾಗಿರುತ್ತದೆ. ಮಾರ್ಕೆಟ್ ರಿಸ್ಕ್ ಸ್ಪೆಷಲಿಸ್ಟ್ ಮೂರು ಹುದ್ದೆಗಳು. ಇದು ಕೂಡ ನಿಯಮಿತವಾದ ಹುದ್ದೆಯಾಗಿರುತ್ತದೆ. ನೆಕ್ಸ್ಟ್ ನಂತರ ಆ ಟ್ರೇಡ್ ಫೈನಾನ್ಸ್ ಆಫೀಸರ್ಸ್ ಹುದ್ದೆಗಳು. ಇವು ಇವು ಒಟ್ಟು ನೂರ ಐವತ್ತು ಹುದ್ದೆಗಳು ಇಲ್ಲಿ ಕಂಡುಬರುತ್ತವೆ. ಇವು ಕೂಡ ನಿಯಮಿತವಾದ ಹುದ್ದೆಗಳು. ಮತ್ತು ನಂತರ ಇಲ್ಲಿ ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಕೂಡ ಒಂದು ಹುದ್ದೆಗಳು. ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಹುದ್ದೆಗಳು ಕೂಡ ಇಲ್ಲಿ ಒಂದು ಹುದ್ದೆ. ಅದು ಕೂಡ ಗುತ್ತಿಗೆ ಆಧಾರದ ಮೇಲೆ ನಿರ್ವಹಿಸುವಂಥ ಒಂದು ಹುದ್ದೆಯಾಗಿರ್ತದೆ. ಅರ್ಹತೆಯ ಮಾನದಂಡಗಳು, ವಯಸ್ಸು, ಅನುಭವ, ಕೆಲಸದ ವಿವರಣೆ ಇತ್ಯಾದಿ, ಖಾಲಿ ಹುದ್ದೆ ವಿವರಗಳು, ಅವಶ್ಯಕ ಶುಲ್ಕಗಳು ಮತ್ತು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸುವ ಲಿಂಕ್ನೊಂದಿಗೆ ಇತರ ವಿವರಗಳಿಗೆ ಹಾಗೂ ಅರ್ಜಿ ಶುಲ್ಕದ ಆನ್ಲೈನ್ ಪಾವತಿಗಾಗಿ ಬ್ಯಾಂಕಿಂಗ್ ವೆಬ್ಸೈಟ್, ಇದಕ್ಕೆ ನೀವು ಲಾಗಿನ್ ಮಾಡಿ ಅರ್ಜಿ ಸಲ್ಲಿಸುವ ಶುಲ್ಕ ಮತ್ತು ಪಾವತಿಸುವ ಮೊದಲು ಅರ್ಹತೆಯನ್ನು ಖಾತ್ರಿಪಡಿಸಿಕೊಳ್ಳಬೇಕು. ಅಂದರೆ ನೀವು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕಾದರೆ ಈ ಇಲಾಖೆಯ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟ್ಗೆ ಹೋಗಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡೆದು ಇದಕ್ಕೆ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಈ ವೆಬ್ಸೈಟ್ಗೆ ನೀವು ಸಂಪರ್ಕಿಸಬಹುದು. ಇಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಸುವ ಮತ್ತು ಶುಲ್ಕ ಪಾವತಿಸುವ ದಿನಾಂಕ ಏಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಈಗ ಇವುಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಎಂದು ಇಲಾಖೆಯಲ್ಲಿ ನಿಮಗೆ ನೀಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ಮೇಲಿನ ಕ್ಯೂ ಆರ್ ಕೋಡನ್ನು ನೀವು ಸ್ಕ್ಯಾನ್ ಮಾಡಿ ಅದರ ಮಾಹಿತಿಯನ್ನು ನೀವು ಪಡೆಯಬಹುದು. Malik Sadan Institute of the Art in the Vijayapura, ಇಲ್ಲಿ ನೇಮಕಾತಿ ನಡೀತಾ ಇದೆ. ಇಲ್ಲಿ ನರ್ಸಾಪುರ್, ಬಾಗಲಕೋಟೆ ರೋಡ್, ವಿಜಯಪುರದಲ್ಲಿ ಇದು ಕಂಡುಬರುತ್ತದೆ. ಇಲ್ಲಿ ಕೂಡ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನಿಸಲಾಗಿದೆ. ಇಲ್ಲಿ ಕ್ವಾಲಿಫಿಕೇಷನ್ ಎಮ್ ಎಮ್ ಆರ್ಚ್ ಅಲ್ಲಿ ಇವರು ಅಧ್ಯಯನ ಮಾಡಿರಬೇಕು. ಎಕ್ಸ್ಪೀರಿಯನ್ಸ್ ಎರಡು ವರ್ಷಗಳ ಇಲ್ಲಿ ಟೀಚಿಂಗ್ ಅವರು ಇಂಡಸ್ಟ್ರಿಯಲ್ಲಿ ಅವರು ಕೆಲಸ ಮಾಡಿರಬೇಕು. ನಂತರ ಎರಡನೇ ಹುದ್ದೆಯಾಗಿ ಇಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಹುದ್ದೆಗೆ ಇಲ್ಲಿ ಅಧ್ಯಯನ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಕೂಡ ಎಮ್ ಅಥವಾ ಆರ್ಚ್ನಲ್ಲಿ ಅಥವಾ ಇವರು ಪಿ ಎಚ್ ಡಿ ಪದವಿಯನ್ನು ಇವರು ಹೊಂದಿರಬೇಕಾಗುತ್ತದೆ. ಇವರು ಕೂಡ ಐದು ವರ್ಷಗಳ ಕಾಲ ಟೀಚಿಂಗ್ ರಿಸರ್ಚ್ ಯೂನಿವರ್ಸಿಟಿ ಮತ್ತು ಎರಡು ವರ್ಷಗಳ ಪಿ ಎಚ್ ಡಿಯಲ್ಲಿ ಇವರು ಅಧ್ಯಯನ ಮಾಡಿರಬೇಕಾಗುತ್ತದೆ. ನಂತರ ಮೂರನೇ ಹುದ್ದೆ ಇಲ್ಲಿ ಪ್ರೊಫೆಸರ್ ಹುದ್ದೆ ಕೂಡ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಎಮ್ ಆರ್ಚ್ ಅಥವಾ ಪಿ ಎಚ್ ಡಿ ಅಥವಾ post P P H D publications and guiding P H D student, highly ಡಿಸೈರಬಲ್ ಕೂಡ ಅವರು ಇಲ್ಲಿ ಕ್ವಾಲಿಫಿಕೇಷನ್ ಹೊಂದಿರಬೇಕಾಗುತ್ತದೆ. ಇವರು ಕೂಡ ಹತ್ತು ವರ್ಷಗಳ ಇಲ್ಲಿ ಟೀಚಿಂಗ್ ಎಕ್ಸ್ಪೀರಿಯನ್ಸು ಕೂಡ ಹೊಂದಿರಬೇಕಾಗಿರುತ್ತದೆ. Eligible candidate may be apply the email address. ಅಂದರೆ ನೀವು ಇದಕ್ಕೆ ಅರ್ಹ ಇರುವ ಅಭ್ಯರ್ಥಿಗಳು ನೀವು ಇಮೇಲ್ ಮುಖಾಂತರ ತಮ್ಮ ರೆಸ್ಯೂಮನ್ನು ಈ ಕೆಳಗಿನ ಇಮೇಲ್ಗೆ ನೀವು ಸೆಂಡ್ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಈ ಇಮೇಲಿನ ಮೊಬೈಲ್ ನಂಬರ್ಗೆ ನೀವು ಸಂಪರ್ಕಿಸಬಹುದು ಅಥವಾ ಅವ್ರದ್ದು ವೆಬ್ಸೈಟ್ ಕೂಡ ಇದೆ, ಅದಕ್ಕೆ ನೀವು ಇದನ್ನು ಸಂಪರ್ಕಿಸಬಹುದು. ಕೆ ಎಲ್ ಇ ಸೊಸೈಟಿಯಲ್ಲಿ ಇಲ್ಲಿ ವಾಂಟೆಡ್ ಉಪನ್ಯಾಸಕರ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಲೆಕ್ಚರ್ ಬಿ ಸಿ ಎ, ಇಲ್ಲಿ ಲೊಕೇಶನ್ ಯಾವ ಯಾವ ಹುದ್ದೆ, ಯಾವ ಯಾವ ಜಿಲ್ಲೆಯಲ್ಲಿ ಈ ಹುದ್ದೆಗಳು ಖಾಲಿ ಇವೆ ಎಂದರೆ ಹುಬ್ಬಳ್ಳಿ, ನಿಪ್ಪಾಣಿ, ಗೋಕಾಕ್, ರಾಯಬಾಗ, ಸಂಕ್ ಸಂಕೇಶ್ವರ್, ಧಾರವಾಡ, ಬೆಳಗಾವಿ, ಚಿಕ್ಕೋಡಿ, ಖಾನಾಪುರ, ಗದಗ್, ಗಂಗಾವತಿ, ಮಹಾಲಿಂಗಪುರ, ಅನಕ್ಲಿ ಅಂಕ್ಲಿ, ಅಥಣಿ ಅಥವಾ ಹಾವೇರಿ. ಇದಕ್ಕೆ ಈ ಹುದ್ದೆ ಈ ಜಿಲ್ಲೆಯ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಬೇಕಾದರೆ ನೀವು ಕ್ವಾಲಿಫಿಕೇಷನ್ ಎಮ್ ಸಿ ಎ ಅಥವಾ ಎಮ್ ಟೆಕ್ ಅಥವಾ M S C computer science with in minimum ಅರವತ್ತು ಮಾರ್ಕ್ಸ್. ಅಂದರೆ ನೀವು ಎಮ್ ಎಸ್ ಸಿ ಅಥವಾ ಎಮ್ ಟೆಕ್ ಅಥವಾ B S C in computer science ಅಧ್ಯಯನ ಮಾಡಿ ನೀವು ಅರವತ್ತು ಪ್ರತಿಶತ ನೀವು ಪದವಿಯಲ್ಲಿ ಉತ್ತೀರ್ಣರಾಗಿರಬೇಕು. ಅಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನಂತರ ಲೆಕ್ಚರ್ ಬಿ ಬಿ ಎ, ಈ ಹುದ್ದೆಗಳು ಯಾವ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಅಂದರೆ ನಿಪ್ಪಾಣಿ, ಗೋಕಾಕ, ಚಿಕ್ಕೋಡಿ ಮತ್ತು ಗದಗಿನಲ್ಲಿ ಈ ಹುದ್ದೆಗಳು ಕಂಡುಬರುತ್ತವೆ. ಇದಕ್ಕೆ ಎಜುಕೇಷನ್ ಏನಂದರೆ M B A marketing finance H R with a minimum sixty marks. ಅಂದರೆ ನೀವು ಇಲ್ಲಿ ಎಮ್ ಬಿ ಎಯಲ್ಲಿ ಮಾರ್ಕೆಟಿಂಗ್ ಫೈನಾನ್ಸ್ ಎಚ್ ಆರ್ ಒಂದು ಅಧ್ಯಯನವನ್ನು ಮಾಡಿರಬೇಕು. ನೀವು ಇದರಲ್ಲಿ ಕೂಡ ನೀವು ಅರವತ್ತು ಪ್ರತಿಶತವನ್ನು ಇಲ್ಲಿ ನೀವು ತೆಗೆದುಕೊಂಡಿರಬೇಕು. ನಂತರ ಇಲ್ಲಿ ಲೆಕ್ಚರ್ ಇಂಗ್ಲೀಷ್, ಇವು ಇವು ಹುದ್ದೆಗಳು ನಿಪ್ಪಾಣಿ, ಬೆಳಗಾವಿ, ಚಿಕ್ಕೋಡಿ, ಗೋಕಾಕ್, ಹುಬ್ಬಳ್ಳಿ, ರಾಣೆಬೆನ್ನೂರು, ಗದಗ ಈ ಹುದ್ದೆಗಳು ಇಲ್ಲಿ ಕಂಡುಬರುತ್ತವೆ. ಇದಕ್ಕೆ ನೀವು ಎಮ್ ಎ ಇನ್ ಇಂಗ್ಲೀಷ್ನಲ್ಲಿ ವಿತ್ ಮಿನಿಮಮ್ ಅರವತ್ತು ಪ್ರತಿಶತ ನೀವು ಇಲ್ಲಿ ಶೇಕಡಾವಾರು ತೆಗೆದುಕೊಂಡಿರಬೇಕಂದ್ರೆ ನೀವು ಎಮ್ ಎ ಇಂಗ್ಲೀಷನ್ನು ಅಧ್ಯಯನ ಮಾಡಿರಬೇಕು ಮತ್ತು ಅರವತ್ತು ಪ್ರತಿಶತ ಇಲ್ಲಿ ನೀವು ತೆಗೆದಿರಬೇಕಾಗುತ್ತದೆ. ಲೆಕ್ಚರ್ ಇನ್ ಮ್ಯಾಥಮೆಟಿಕ್ಸ್ ಅಂದರೆ ಈ ಹುದ್ದೆಗಳು ಚಿಕ್ಕೋಡಿ, ಅಥಣಿ, ಗದಗಿನಲ್ಲಿ ಕಂಡುಬರುತ್ತವೆ. ಇದಕ್ಕೆ ನೀವು ಎಮ್ ಎಸ್ ಸಿನಲ್ಲಿ ಮ್ಯಾಥಮೆಟಿಕ್ಸನ್ನು ಅಧ್ಯಯನ ಮಾಡಿರಬೇಕು ಹಾಗೂ ಅರವತ್ತು ಪ್ರತಿಶತ ಇಲ್ಲಿ ನೀವು ಪ ಶೇಕಡಾವಾರು ಹೊಂದಿರಲೇಬೇಕು. ಇಲ್ಲಿ ಲ್ಯಾಬ್ ಇನ್ಸ್ಟ್ರಕ್ಟರ್ ಹುದ್ದೆ ಇವು ಹುಬ್ಬಳ್ಳಿ, ರಾಣೆಬೆನ್ನೂರು, ನಿಪ್ಪಾಣಿ, ರಾಯಬಾಗ, ಸಂಕೇಶ್ವರ್, ಬೆಳಗಾವಿ, ಚಿಕ್ಕೋಡಿ, ಅಂಕ್ ಅಂಕ್ಲಿ, ಅಥಣಿ, ಬೈಲಹೊಂಗಲ, ಮಹಾಲಿಂಗಪುರ ಮತ್ತು ಹಾವೇರಿಯಲ್ಲಿ ಈ ಲ್ಯಾಬ್ ಇನ್ಸ್ಟ್ರಕ್ಟರ್ ಹುದ್ದೆ ಕಂಡುಬರುತ್ತೆ. ಈ ಹುದ್ದೆಗೆ ನೀವು ಬಿ ಸಿ ಎ ಅಥವಾ diploma in hardware networking certificate in ಅಂದರೆ ಈ ಹುದ್ದೆಗೆ ನೀವು ಬಿ ಸಿ ಎ ಅಥವಾ ಡಿಪ್ಲೊಮಾ ಅಥವಾ ಇಲ್ಲಿ ಅಧ್ಯಯನ ಮಾಡಿರಲೇಬೇಕಾಗುತ್ತೆ ಲ್ಯಾಬ್ ಇನ್ಸ್ಟ್ರಕ್ಟರ್ ಹುದ್ದೆಗೆ. ನಂತರ ಇಲ್ಲಿ ಲೈಬ್ರರಿ ಹುದ್ದೆ ಕೂಡ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಹುದ್ದೆಗಳು ನಿಪ್ಪಾಣಿ, ಗೋಕಾಕ, ಧಾರವಾಡ, ಅಂಕಲಿ, ಅಥಣಿಯಲ್ಲಿ ಈ ಹುದ್ದೆಗಳು ಕಂಡುಬರುತ್ತವೆ. ಈ ಹುದ್ದೆಗಳಿಗೆ ನೀವು ಎಮ್ ಎಸ್ ಇಲ್ಲಿ ಎಮ್ ಎಲ್ ಬಿ ಮತ್ತು ಎಸ್ ಸಿ ಇತ್ ಮಿನಿಮಮ್ ಅರವತ್ತು ವರ್ಷ. ಅಂದರೆ ಇಲ್ಲಿ ಎಮ್ ಎಲ್ ಬಿಯಲ್ಲಿ ನೀವು ಅಧ್ಯಯನ ಮಾಡಿರಬೇಕಾಗುತ್ತದೆ. Candidate with your perform teaching and industry experience will be prepared. ಅಂದರೆ ಇಲ್ಲಿ ನೀವು ನಿಮ್ಮ ಟೀಚಿಂಗ್ ಅನುಭವದ ಮೇಲೆ ನಿಮಗೆ ಇಲ್ಲಿ ಹುದ್ದೆಯನ್ನು ನೀಡಲಾಗುತ್ತದೆ. Salary commensurate with qualification of the work experience. ನೀವು ಇಲ್ಲಿ ನಿಮ್ಮ ಅನುಭವದ ಆಧಾರದ ಮೇಲೆ ನಿಮಗೆ ಹುದ್ದೆಗಳನ್ನು ಇಲ್ಲಿ ನೀಡಲಾಗುತ್ತದೆ. Interested candidate send your resume along with the scanned copies all the documents. ಅಂದರೆ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ನೀವು ಈ ಕೆಳಗಿನ ಇಮೇಲ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ನಂಬರ್ ಸಂಪರ್ಕಿಸಬಹುದು. ಜೈನ್ ಕಾಲೇಜ್ ಹುಬ್ಬಳ್ಳಿಯಲ್ಲಿ ನೇಮಕಾತಿ. ಇದು ಫ್ಯಾಕಲ್ಟಿ ರಿಕ್ರೂಟ್ಮೆಂಟ್ಸನ್ನು ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಫೈನಾನ್ಸ್, ಇಲ್ಲಿ ಎಮ್ ಕಾಮ್, ಬಿ ಬಿ ಅಥವಾ ಫೈನಾನ್ಸಲ್ಲಿ ಅವರು ಅಧ್ಯಯನ ಮಾಡಿರಬೇಕಾಗುತ್ತದೆ. ಇಲ್ಲಿ ಜನರಲ್ ಮ್ಯಾನೇಜ್ಮೆಂಟ್ ಹುದ್ದೆಗೆ ಇಲ್ಲಿ ಎಂ ಬಿ ಎನ್ನು ಅವರು ವಿದ್ಯಾರ್ಥಿಯನ್ನೇ ಪರಿಗಣಿಸಲಾಗಿದೆ. ಕಂಪ್ಯೂಟರ್ ಸೈನ್ಸ್ ಅಪ್ಲಿಕೇಶನ್ಸ್ ಹುದ್ದೆಗೆ ಇಲ್ಲಿ ಎಮ್ ಸಿ ಎ ಅಥವಾ ಎಮ್ ಎಸ್ ಸಿ ಅಥವಾ ಸಿ ಎಸ್ ಚಾರ್ಟರ್ಡ್ ಅಕೌಂಟಲ್ಲಿ ಅವರು ಅಧ್ಯಯನ ಮಾಡಿರಬೇಕು. ಸ್ಪೋರ್ಟ್ಸ್ ಅಥವಾ ಎಂ ಪಿ ಎಡ್ನಲ್ಲಿ ಅವರು ಉತ್ತೀರ್ಣವಾಗಿರಬೇಕು. ಅಂಥ ಅಭ್ಯರ್ಥಿಗಳು ಈ ಮೇಲಿನ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. First class in post graduate in required. ಅಂದರೆ ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕಾದರೆ ಅಥವಾ ನೀವು ಸಂದರ್ಶನ ನೀಡಬೇಕಾದರೆ ಇಂಟರ್ವ್ಯೂ ಆನ್ ಇಪ್ಪತ್ತೆಂಟು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹತ್ತು ಗಂಟೆಯಿಂದ ಎರಡು ಗಂಟೆಯವರೆಗೆ ಈ ಹುದ್ದೆಗಳಿಗೆ ಅವರು ನೇರ ಸಂದರ್ಶನವನ್ನು ತೆಗೆದುಕೊಳ್ತಾ ಇದ್ದಾರೆ. ಇದರ ಅಡ್ರೆಸ್ ಸುವಿಧಾ ಪ್ಲಾಜಾ, ಬೈಲಪ್ಪನವರ್ ನಗರ್, ಬಿಹೈಂಡ್ ಕಿಮ್ಸ್, ನಿಯರ್ ಒಕೋಸ್ ಹೋಟೆಲ್, ಹುಬ್ಬಳ್ಳಿ. ಇಲ್ಲಿ ನಿಮಗೆ ಸಂದರ್ಶನವನ್ನು ನೀಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ನಂಬರ್ ಸಂಪರ್ಕಿಸಿ ಅಥವಾ ನಿಮ್ಮ ಇಮೇಲನ್ನು ಇಲ್ಲಿ ಈ ಒಂದು ಜೈನ್ ಕಾಲೇಜ್ ಒಂದು ವೆಬ್ಸ ಒಂದು ಇಮೇಲ್ ಇದೆ, ಅದಕ್ಕೆ ನೀವು ಕಳುಹಿಸಬಹುದು. ರೀತಿಯ ಉದ್ಯೋಗ ಮಾಹಿತಿ ಪಡೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.